ಈ ಹತ್ತು ಗುಣಗಳಿದ್ದ ಮೇಲೆ ಕೀರ್ತಿ ಏನು ಬರದೇ ಇರುತ್ತಾ? ಕೀರ್ತಿ ತಾನಾಗಿ ಹುಡ್ಕೊಂಡು ಬರುತ್ತೆ. ಅವನನ್ನು ಮರ್ಯಾದಾ ಪುರುಷೋತ್ತಮ ಅಂತ ಕರೀತಾರೆ. ಒಟ್ಟಾರೆ ಅಭಿನಂದನ ಶ್ಲೋಕವನ್ನು ನೋಡೋದಾದರೆ, ತ್ಯಾಗ ಶೌಚಂ ತಪಶಕ್ತಿ ಸತ್ಯಂ ಧರ್ಮೋ ದಮಶಮಃ ಶೀಲಂ ಶೌಚಮಿತಿ ಪ್ರೋಕ್ತಾಃ ಯಶಸೋ ದಶಯೋನಯಃ. ಯಶಸ್ಸಿಗೆ ಕಾರಣವಾದ ಈ ಹತ್ತು ಗುಣಗಳು ಇವೆಲ್ಲವೂ ಶ್ರೀರಾಮಚಂದ್ರನಲ್ಲಿ ಇತ್ತು. ತ್ಯಾಗ, ಅವನು ರಾಜ್ಯವನ್ನು ಬಿಟ್ಟು ಹೋಗಬೇಕು ಅಂತ ಕೈಕೇಯಿ ಕೇಳಿದಳು. ಅದಕ್ಕೆ ಕಾನೂನಿನ ಸಮ್ಮತಿಯೂ ಇರಲಿಲ್ಲ, ಧರ್ಮವೂ ಆಗಿರಲಿಲ್ಲ. ಆದರೂ ಕೂಡ ತಂದೆಯ ಮಾತನ್ನು ಉಳಿಸಬೇಕು ಅಂತ ಒಂದೇ ಒಂದು ಕಾರಣದಿಂದ ರಾಜ್ಯವನ್ನು ತ್ಯಾಗ ಮಾಡಿ ಹೋದ. ಅದರಿಂದ ತ್ಯಾಗ ಅಂತನ್ನುವ ಗುಣವನ್ನು ರಾಮನಲ್ಲಿ ನಾವು ಕಾಣಬಹುದು. ಇನ್ನು ಶೌಚಂ, ಮಾತಿನಿಂದ, ಮನಸ್ಸಿನಿಂದ, ಕ್ರಿಯೆಯಿಂದ ಅವನು ಎಷ್ಟು ಶುದ್ಧವಾಗಿದ್ದ ಅಂತ ಪ್ರಪಂಚಕ್ಕೇ ಗೊತ್ತು. ರಾಮಾಯಣ ಚರಿತ್ರೆಯನ್ನು ಓದಿದವರೆಲ್ಲರಿಗೂ ಗೊತ್ತು. ಅದರಿಂದಾಗಿಯೇ ಅಂತಹ ರಾಜನ ರಾಜ್ಯವನ್ನು ರಾಮರಾಜ್ಯ ಅಂತ ಕೂಡ ಕರೀತಾರೆ. ಹೀಗಾಗಿ ಶೌಚ ಮಾತಿನಿಂದ, ಮನಸ್ಸಿನಿಂದ, ಕ್ರಿಯೆಯಿಂದ ಅವನ ಶುದ್ಧಿಯನ್ನು ನಾವು ನೋಡಬಹುದು. ಶೌಚ ಅಂತನ್ನುವ ಗುಣ ರಾಮನಲ್ಲಿ ಇತ್ತು. ಇನ್ನು ತಪಃ, ಅವನ ಜ್ಞಾನ. ರಾಮ ಇವತ್ತು ತಂತ್ರಶಾಸ್ತ್ರದಲ್ಲಿ ಜ್ಞಾನಪ್ರದ ರೂಪವಾಗಿಯೇ ಇದ್ದಾನೆ. ಚೆನ್ನಾಗಿ ಜ್ಞಾನ ಬರಬೇಕು ಅಂತ ಹೇಳಿದ್ರೆ ಸ್ವಾತ್ಮಸ್ವರೂಪಂ ಹನುಮನ್ ಮುಖೇಶು ಸಂದರ್ಶಯಂತ ಮಜಿತಂ ಸ್ಮರತೋರು ಗೀರ್ಭಿಹಿ ಅಂತ ಹೇಳ್ತಾರೆ. ಹನುಮಂತ ಮೊದಲಾದವರಲ್ಲಿ ತನ್ನ ಸ್ವರೂಪವನ್ನು ಉಪದೇಶ ಮಾಡ್ತಾ ಇರತಕ್ಕಂತಹ ರಾಮನನ್ನು ಚಿಂತನೆ ಮಾಡಬೇಕು ಅಂತ ತಂತ್ರಶಾಸ್ತ್ರದ ಆಳವಾದ ಉಪಾಸನೆ. ಅದರಿಂದ ಅವನಲ್ಲಿ ತಪಃ ಅಂದರೆ ಜ್ಞಾನ ಇದೆ. ಇನ್ನು ತಪಃ ಅಂದರೆ ದೈಹಿಕ ಕ್ಲೇಶಗಳು, ಅದನ್ನೂ ಕೂಡ ಅನುಭವಿಸಿ ಅವನು ತೋರಿಸಿದ್ದಾನೆ ತಪಃ. ತದನಂತರ ಶಕ್ತಿ, ಒಂದೇ ಬಾಣದಿಂದ ಸಮುದ್ರದ ನೀರನ್ನೆಲ್ಲ ಉಡುಗಿಸಲಿಕ್ಕೆ ಹೊರಟವ. ಸಮುದ್ರ ಪ್ರಾರ್ಥನೆ ಮಾಡಿದ ಮೇಲೆ, ವರುಣರಾಜ ಪ್ರಾರ್ಥನೆ ಮಾಡಿದ ಮೇಲೆ ಅದೇ ಬಾಣದಿಂದ ಮರುಭೂಮಿಯನ್ನ ತೋಟವನ್ನಾಗಿಸಿದ. ಇದಕ್ಕಿಂತ ದೊಡ್ಡ ಶಕ್ತಿ ಬೇಕೇ? ತದನಂತರ ಸತ್ಯ, ಸಜ್ಜನರಿಗೆ ಹಿತವಾಗುವಂತೆ ಅವನ ನಡೆ ನುಡಿ ಮಾತು ಎಲ್ಲವೂ ಇತ್ತು. ಇನ್ನು ಸತ್ಯಂ, ಯತ್ಸತಾಂ ಹಿತಮತ್ಯಂತಂ ತತ್ಸತ್ಯಮಭಿಧೀಯತೆ ಅಂತ, ಸಜ್ಜನರಿಗೆ ಹಿತವಾಗುವಂತಹ ನಡೆ ಮತ್ತು ನುಡಿ. ಸತಾಂ ಅಂತ ಹೇಳಿದ್ರೆ ನಿರ್ದುಷ್ಟವಾದ ಆಚರಣೆಗಳೂ ಆಗತ್ತೆ. ಋಷಿಗಳ ನಿರ್ದುಷ್ಟವಾದ ತಪಸ್ಸು ಮೊದಲಾದ ಆಚರಣೆಗಳಿಗೆ ರಾಮನ ಸಹಕಾರ ಸೌಲಭ್ಯ ಎಂತಹದ್ದಿತ್ತು ಅಂತ ಹೇಳಿ ಜಗತ್ತಿಗೇ ಗೊತ್ತು. ಅದರಿಂದ ಸತ್ಯ ಅಂತನ್ನುವ ಗುಣ ರಾಮನಲ್ಲಿ ಇದೆ. ಇನ್ನು ದಮಃ, ಇಂದ್ರಿಯ ನಿಗ್ರಹ.
ಇಂದ್ರಿಯ ನಿಗ್ರಹವಂತೂ ಕೇಳೋದೇ ಬೇಡ. ರಾಮಚಂದ್ರ ವನವಾಸದಲ್ಲಿ ಯಾವ ಯಾವ ರೀತಿಯಲ್ಲಿಯೂ ಕೂಡ ಪಟ್ಟಣವನ್ನು ಪ್ರವೇಶ ಮಾಡಲಿಲ್ಲ, ಯಾವ ರೀತಿಯಲ್ಲಿಯೂ ಕೂಡ ಹೆಣ್ಣು ಮಕ್ಕಳನ್ನು ಕಣ್ಣೆತ್ತಿ ನೋಡಲಿಲ್ಲ, ಸೀತೆಯನ್ನೂ ಕೂಡ ಅನುಭವಿಸಲಿಲ್ಲ. ಅದರಿಂದ ಅಂತಹ ಇಂದ್ರಿಯ ನಿಗ್ರಹ ರಾಮಚಂದ್ರನಿಗೆ ಇತ್ತು. ಇನ್ನು ಶಮಃ, ತಾನೇ ದೇವರಾದರೂ ಯಾವ ರೀತಿ ಸಜ್ಜನರು ಇರಬೇಕು ಅಂತ ತೋರಿಸ್ಲಿಕ್ಕಾಗಿ ಯಾಗವನ್ನು ಮಾಡ್ತಾನೆ, ಯಜ್ಞವನ್ನು ಮಾಡ್ತಾನೆ, ದೇವರನ್ನು ಪೂಜೆ ಮಾಡ್ತಾನೆ. ಅಂತಂದರೆ ಪರಮಾತ್ಮನ ಭಕ್ತಿ, ದೇವರ ಭಕ್ತಿ, ಅದರ ಅತ್ಯುನ್ನತ ಅನುಷ್ಠಾನ ಅಶ್ವಮೇಧ ಯಾಗದಲ್ಲಿ ಆಯಿತು. ತದನಂತರ ರುದ್ರನನ್ನು ಪ್ರತಿಷ್ಠೆ ಮಾಡಿದ್ದಾನೆ ರಾಮ. ರಾಮೇಶ್ವರ ಅಂತ ಆ ಕ್ಷೇತ್ರಕ್ಕೆ ಈಗ ಹೆಸರು. ಅದು ಜ್ಯೋತಿರ್ಲಿಂಗಗಳಲ್ಲಿ ಒಂದು. ಹೀಗಾಗಿ ಶಮದ ಅತ್ಯುನ್ನತವಾದ ಉದಾಹರಣೆ ರಾಮ ಆಗ್ತಾನೆ. ಇನ್ನು ಶೌರ್ಯ, ಅಂದುಕೊಂಡ ಕೆಲಸವನ್ನು ಮುಗಿಸ್ತಾನೆ. ಅವನು ವನವಾಸಕ್ಕೆ ಬಂದ, ಭರತ ಬಂದು ಕೇಳಿಕೊಂಡ. ಯಾವ ಭರತನಿಗಾಗಿ ಅವನು ಕಾಡಿಗೆ ಹೋಗಿದ್ನೋ ಅಂತಹ ಭರತನೇ ಬಂದು ಕೇಳಿದಾಗಲೂ ಕೂಡ ಒಪ್ಪದೇನೆ ತನ್ನ ಅನುಷ್ಠಾನವನ್ನು ಸಂಪೂರ್ಣವಾಗಿ ಪೂರೈಸಿದ, ವನವಾಸವನ್ನು ಪೂರೈಸಿಯೇ ಮರಳಿ ಬಂದ. ಹೀಗೆ ಹತ್ತೂ ಗುಣಗಳನ್ನು ರಾಮಚಂದ್ರನಲ್ಲಿ ನಾವು ಕಾಣಬಹುದು. ಆ ರಾಮಚಂದ್ರ ಇವತ್ತಿಗೂ ಕೂಡ ಇರ್ತಾನೆ ಜನರ ಮನಸ್ಸಿನಲ್ಲಿ, ಮುಂದೆಯೂ ಇರ್ತಾನೆ, ಎಂದೆಂದೂ ಇರ್ತಾನೆ. ಅದಕ್ಕೆ ಕಾರಣವಾದದ್ದು ಅವನ ಈ ಹತ್ತು ಗುಣಗಳು. ಈ ಹತ್ತು ಗುಣಗಳಿಂದಲೇ ಅವನನ್ನು ಮರ್ಯಾದಾ ಪುರುಷೋತ್ತಮ ಅಂತ ಕರೀತಾರೆ. ಮನುಷ್ಯ ಎಷ್ಟರ ಮಟ್ಟಿಗೆ ಏರಬಹುದು ಅನ್ನೋದಕ್ಕೆ ಅವನು ಮರ್ಯಾದೆ ಅಂದರೆ ಅವಧಿ. ಅವನನ್ನು ಮೀರಿ ಯಾರೂ ಕೂಡ ಪುರುಷೋತ್ತಮ ಆಗಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದೇ ಮರ್ಯಾದಾ ಪುರುಷೋತ್ತಮ ಎನ್ನುವ ಬಿರುದಿನ ಅರ್ಥ. ಈ ರೀತಿಯಾಗಿರುವ ಬಿರುದುಳ್ಳವನಾದ ರಾಮಚಂದ್ರನನ್ನು ನಾವು ಅನುಸರಿಸಬೇಕು, ಧ್ಯಾನ ಮಾಡಬೇಕು. ಅವನ ಹೆಸರನ್ನು ನಿರಂತರವಾಗಿ ಹೇಳೋದ್ರಿಂದಲೇ ನಮಗೆ ಒಳ್ಳೆಯ ಗುಣಗಳು ಬರುತ್ತೆ. ಒಳ್ಳೆಯ ಗುಣ ಬಂತು ಅಂತಂದರೆ ಕೀರ್ತಿ ಬಂದಂತೆಯೇ. ಗುಣ ಅನ್ನೋದು ಹಸು ಇದ್ದ ಹಾಗೆ, ಕೀರ್ತಿ ಅಂತನ್ನೋದು ಕರು ಇದ್ದ ಹಾಗೆ. ನಾವು ಕೀರ್ತಿಯನ್ನು ಹೇಳ್ಕೊಳ್ಳಿಕ್ಕೆ ಹೋದರೆ ಗುಣ ನಮ್ಮ ಮೇಲೆ ಕೋಪಿಸಿಕೊಂಡು ಬರದೇ ಇರಬಹುದು, ಕಡೆಗೆ ಕೀರ್ತಿಯೂ ಬರೋದಿಲ್ಲ. ನಾವು ಗುಣವನ್ನು ಎಳೆದುಕೊಂಡರೆ ಕೀರ್ತಿ ತಾನಾಗಿ ಬರುತ್ತೆ, ಹಸುವನ್ನು ಅನುಸರಿಸಿ ಬಂದ ಕರುವಿನಂತೆ. ಹೀಗಾಗಿ ರಾಮಚಂದ್ರನನ್ನ ಗುಣದ ಅಭಿವೃದ್ಧಿಗಾಗಿ ನಿರಂತರ ನೆನೆಯಬೇಕು. ಥಾಮಸ್ ಗ್ರೇ ಹೇಳ್ತಾನೆ, Full many a flower is born to blush unseen and waste its sweetness on the desert air ಅಂತ.
ಎಲ್ಲಿಯೋ ಕಾಣದ ಒಂದು ಪ್ರದೇಶದಲ್ಲಿ ಒಂದು ಹೂವು ಇದ್ದರೆ ಅದು ವ್ಯರ್ಥವೇ. ಏಕೆಂದರೆ ಅದರ ಸುಗಂಧವನ್ನು ಸೇವಿಸುವವರು ಯಾರೂ ಇಲ್ಲ. ಅದರ ಗುಣವನ್ನು ಯಾವಾಗ ಯಾರೂ ಗುರುತಿಸೋದಿಲ್ಲ, ಅದು ವ್ಯರ್ಥವೇ ಅಲ್ವೇ? ಹಾಗೆ ಕೀರ್ತಿ ಗುಣ ಇದ್ದಲ್ಲಿಗೆ ಬರಬೇಕು. ಕೀರ್ತಿ ಇಲ್ಲದೆ ಹೋದರೆ ಗುಣವೇ ವ್ಯರ್ಥ ಅಂತನ್ನುವ ಭಾವನೆ ಪಾಶ್ಚಾತ್ಯವರು ಹೇಳ್ತಾರೆ. ವನಸುಮದ ಓಲೆನ್ನ ಜೀವಿತವೂ ಇರಲಿ ಅಂತ. ನನ್ನ ಜೀವನ ಕಾಡಿನ ಹೂವಿನಂತೆ ಇರಲಿ. ಕಾಡಿನ ಸೌಂದರ್ಯವನ್ನು ಆಸ್ವಾದಿಸಲು ಬರುವ ನಿಜವಾದ ಸೌಂದರ್ಯದ ಅನ್ವೇಷಕರು ಮಾತ್ರ ನನ್ನ ಜೀವನದ ಫಲವನ್ನು ನೋಡಲಿ, ಉಣ್ಣಲಿ. ಆ ರೀತಿಯ ಜೀವನ ನನಗೆ ಬೇಕು. ನಾನು ಪೇಟೆಯ ಹೂವಾಗುವುದು ಬೇಡ. ಪೇಟೆಯಲ್ಲಿ ಸೌಂದರ್ಯವನ್ನು ಆರಾಧಿಸುವವರು, ಆರಾಧಿಸಿದವರು ಎಲ್ಲರೂ ಕೂಡ ನನ್ನನ್ನು ನೋಡದಂತೆ ಆಗದಿರಲಿ. ಅದರಿಂದ ನಾನು ಕಾಡಿನ ಹೂವಾಗ್ತೇನೆ, ವನಸುಮದ ಓಲೆನ್ನ ಜೀವಿತವೂ ಇರಲಿ ಅಂತ ಈ ಭಾವನೆಯಿಂದ ಹೇಳ್ತಾರೆ. ಇದು ಪ್ರಾಚೀನ ಭಾರತದ ಋಷಿಗಳ ಒಟ್ಟು ಚಿಂತನೆಯ ಸಾರವೇ ಆಗಿದೆ. ಪ್ರಾಚೀನ ಭಾರತದ ದಾರ್ಶನಿಕರೆಲ್ಲರ ಅಭಿಪ್ರಾಯವನ್ನು ಒಟ್ಟಾರೆಯಾಗಿ ಅವರು ಈ ರೀತಿ ಸಮರ್ಥನೆ ಮಾಡ್ತಾರೆ. ಅದರಿಂದ ಮಧ್ವರ ಒಂದು ಚಿಂತನೆಯ ಕೊಡುಗೆಯಿಂದ ನಮ್ಮ ಈ ಚಿಂತನವನ್ನು ಮುಗಿಸೋಣ. ಕುರು ಭುಂಕ್ಷ್ವ ಚ ಕರ್ಮ ನಿಜಂ ನಿಯತಂ ಹರಿಪಾದ ವಿನಮ್ರ ಧಿಯಾ ಸತತಂ ಅಂತ. ನೀನು ನಿನ್ನ ಕರ್ತವ್ಯವನ್ನು ಮಾಡುತ್ತಿರು, ನಿನಗೆ ನಿಯತವಾದ ಕರ್ಮವನ್ನು ಬಿಡಬೇಡ, ಮಾಡುತ್ತಲೇ ಇರು. ಕುರು, ಅದರಿಂದ ಬಂದ ಫಲವನ್ನೂ ಕೂಡ ಪರಮಾತ್ಮನ ಪ್ರಸಾದ ಎಂದು ಭೋಗಿಸು. ಕುರು ಭುಂಕ್ಷ್ವ ಕರ್ಮ ನಿಜಂ ನಿಯತಂ. ಆದರೆ ಇದೆಲ್ಲವನ್ನು ಮಾಡಬೇಕಾದರೆ ಪರಮಾತ್ಮನಲ್ಲಿಯೇ ನಿನ್ನ ಗಮನವಿರಲಿ, ಎಚ್ಚರವಿರಲಿ, ಅರ್ಪಣೆ ಇರಲಿ. ಕೀರ್ತಿಯನ್ನೂ ಕೂಡ ಅವನ ಪ್ರಸಾದವೆಂದು ಸ್ವೀಕರಿಸು. ಇದರಿಂದ ಬಂದ ಸುಖವನ್ನು, ಇದರಿಂದ ಬಂದ ದುಃಖವನ್ನು ಎನ್ನುವ ಸಂದೇಶದ ಚಿಂತನೆಯೊಂದಿಗೆ ನಮ್ಮ ಈ ಕೀರ್ತಿಯ ಬಗೆಗಿನ ಮಾತುಗಳ ಮೆಲುಕನ್ನು ಮುಗಿಸೋಣ. ಕೃಷ್ಣಾರ್ಪಣಮಸ್ತು. ಈ ಸಂಚಿಕೆಯ ಸುಭಾಷಿತಗಳ ಚಿಂತನೆಯನ್ನು ನಾವು ಇಲ್ಲಿ ಉಪಸಂಹರಿಸೋಣ. ಇತಿ ಸುಭಾಷಿತಾನಿ. ನಮಸ್ತೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ.